ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು ಉದ್ದೇಶ ಬಹುಶಃ ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ ಈಗಾಗಲೇ ಒಂದು ಸುದ್ದಿ ಭಾಳ ಗಂಭೀರವಾಗಿ ಪ್ರಕಟಣೆ ಆಗಿದೆ. ಅದು ಒಂದು ಭಾಳ ಗಂಭೀರವಾದಂಥ ಒಂದು ವಿಚಾರವೇ ಹೌದು. ಇಂಗ್ಲೀಷ್ ಮೀಡಿಯಾಗಳಲ್ಲಿ, ಕನ್ನಡದ ಕೆಲವೊಂದಷ್ಟು ನ್ಯೂಸ್ ಪೇಪರ್ಗಳಲ್ಲಿ ಬಹುಶಃ ರಾಜ್ಯದ ಜನತೆನೂ ಗಮನಿಸಿರ್ತಾರೆ, ಜೊತೆಯಲ್ಲಿ ಬೆಂಗಳೂರಿನ ನಾಗರಿಕರು. ಇತ್ತೀಚೆಗಷ್ಟೇ ನ್ಯೂಸ್ ಪೇಪರಲ್ಲಿ ಬಂದಂಥ ವಿಚಾರವನ್ನು ಮುಂದಿಟ್ಕೊಂಡು ನನ್ನ ಪರ್ಸ್ನಲ್ ಅಕೌಂಟಿಂದ ಒಂದು ಟ್ವೀಟನ್ನು ಮಾಡಿದ್ದೆ. ಆ ಟ್ವೀಟ್ಗೆ ಸಂಬಂಧಪಟ್ಟಂತೆ ಮತ್ತೆ ಮರು ರೀಟ್ವೀಟ್ಗಳು ಸಾಕಷ್ಟು ವ್ಯಕ್ತವಾಯಿತು. ಅದರಲ್ಲಿ ಭಾಳ ಜನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಾಗರಿಕರು, ವಿದ್ಯಾವಂತರು, ಪ್ರಜ್ಞಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಆ ಒಂದು ವಿಚಾರದ ಸೂಕ್ಷ್ಮತೆ ಏನಿದೆ, ಆ ವಿಚಾರದ ಉದ್ದೇಶಗಳೇನು ಅಂತಕ್ಕಂಥದ್ರ ಬಗ್ಗೆ ಒಂದಷ್ಟು ಸಂಶಯಗಳು ಬೆಂಗಳೂರಿನ ನಾಗರಿಕರು ಕೂಡ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಅಧ್ಯಯನವನ್ನು ಮಾಡಬೇಕು, ಇದರ ಆಳ ಅಗಲವನ್ನು ತಿಳ್ಕೊಳ್ಬೇಕು ಅಂತ ಹೋದಾಗ ಕಳೆದ ಒಂದು 2-3 ದಿನಗಳಿಂದ ಒಂದಷ್ಟು ವಿಚಾರಗಳು ನಾನು ಕೂಡ ಕಲೆ ಹಾಕಿದ್ದೀನಿ. ಈಗ ತಮಗೆ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಅಣ್ಣ, ಯಾವ ವಿಚಾರ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಬೆಂಗಳೂರು ನಗರದಲ್ಲಿ ಸ್ವೀಪಿಂಗ್ ಮಿಷಿನ್ಸ್ ಅಂದರೆ ರಸ್ತೆಗಳಲ್ಲಿ ನೀವು ಕಸವನ್ನು ಗುಡಿಸ್ತಕ್ಕಂಥ ಯಂತ್ರಗಳು ಅಂತ ನೀವೇನು ಕರಿತೀರಿ, ಇದಕ್ಕೆ ಸಂಬಂಧಪಟ್ಟಂತೆ GBA authority ಕಡೆ ಇತ್ತೀಚಿನ ದಿನಗಳಲ್ಲಿ ಒಂದು ಚರ್ಚೆ ಆಗಿತ್ತು. ಬಹುಶಃ ಮಾರ್ಚ್ ಏಪ್ರಿಲ್ ಮುಂದಿನ ವರ್ಷದ ಒಳಗಡೆ ಈಗೇನು ಕೆಲವೊಂದಷ್ಟು ಈ ಹಿಂದೆ BBMP ಅಂತ ನಾವೇನು ಹೇಳ್ತಾ ಇದ್ವಿ, ಈಗ GB ಅಂತ ಮಾಡ್ಕೊಂಡಿದ್ದಾರೆ. BBMPಯಲ್ಲಿ ಒಂದು 26 ಸ್ವೀಪಿಂಗ್ ಮಿಷಿನ್ಗಳು ಬೆಂಗಳೂರು ನಗರಕ್ಕೆ ತಗೊಂಡಿದ್ದೀವಿ, ಇದೇ ವರ್ಕಿಂಗ್ ಕಂಡೀಷನಲ್ಲಿ ಇತ್ತು ಭಾಳ ವರ್ಷ ಅಂತಕ್ಕಂಥದ್ರ ಬಗ್ಗೆ BBMP ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಬಟ್ ತದನಂತರ ಏನೋ 26 ಮಿಷಿನ್ಗಳು ಭಾಳ ವರ್ಷಗಳಾಯಿತು ಖರೀದಿ ಮಾಡಿ, ಸೊ ಸಾಮಾನ್ಯವಾಗಿ ಒಂದಷ್ಟು ವೇರ್ ಆ್ಯಂಡ್ ಟೇರ್ಗಳಾಗಿದೆ. ಹಾಗಾಗಿ BBMP ಯಾರ್ಡ್ಗಳಲ್ಲಿ ಅವೆಲ್ಲವೂ ಕೂಡ ಈಗ ಕೆಲಸಕ್ಕೆ ಬರದೇ ಇರೋ ರೀತಿ ಮೂಲೆ ಗುಂಪಾಗಿದೆ ಅನ್ನೋದು BBMPಯ ಅಫಿಷಿಯಲ್ಸು ಕನ್ಫರ್ಮೇಷನ್ ಕೊಟ್ಟಿದ್ದರು.
ಈಗ ಒಂದು ಇಲ್ಲಿ ಇರ್ತಕ್ಕಂಥ ಬಹಳ ಮುಖ್ಯವಾದಂಥ ವಿಚಾರ, 613 ಕೋಟಿ ರೂಪಾಯಿ ಕಾಂಟ್ರಾಕ್ಟ್, ಅಂದರೆ ರೆಂಟಲ್ ಕಾಂಟ್ರಾಕ್ಟು ಪ್ರತಿ ವರ್ಷಕ್ಕೆ. ನಾನು ಒಂದೊಂದೇ ನಿಮಗೆ ತಿಳಿಸ್ತಾ ಹೋಗ್ತೇನೆ. 46 ಸ್ವೀಪಿಂಗ್ ಮಿಷಿನ್ಗಳನ್ನ ಪರ್ಚೇಸ್ ಮಾಡ್ತಾ ಇಲ್ಲ, ಅದರ ಬದಲಾಗಿ ರೆಂಟಲ್ ಕಾಂಟ್ರಾಕ್ಟ್ ಬೇಸಿಸ್ಗೆ ಹೋಗ್ತಾ ಇದ್ದಾರೆ ಸರ್ಕಾರ. ಅಂದರೆ ಒಂದು ಮಿಷಿನಿನ ಕಾಸ್ಟಿಂಗ್ ಏನಾಗ್ತಾ ಇದೆ, 13 ಕೋಟಿ 33 ಲಕ್ಷದವರೆಗೂ ಒಂದು ಮಿಷಿನ್ ಕಾಸ್ಟಿಂಗ್ ಹೋಗುತ್ತೆ. ಏನು ರೆಂಟಲ್ ಫಾರ್ಮ್ಯುಲಾ ಇವಾಗ ಏನು ಅಪ್ಲೈ ಮಾಡಿದ್ದಾರೆ ರೆಂಟಲ್ ಮಾಡಲ್, ಈ ರೆಂಟಲ್ ಮಾಡಲ್ ಹೋದರೆ 13 ಕೋಟಿ 33 ಲಕ್ಷ ಒಂದು ಮಿಷಿನ್ಗೆ ಕಾಸ್ಟ್ ಆಗುತ್ತೆ. ಇದನ್ನ 7 ವರ್ಷಕ್ಕೆ ಈ ರೆಂಟಲ್ ಮಾಡಲ್ನ ಅಪ್ಲೈ ಮಾಡಿದ್ದಾರೆ. ಅಂದರೆ ಇದನ್ನ ನೀವು ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದಾದರೆ 1 ಕೋಟಿ 90 ಲಕ್ಷಕ್ಕೆ ಬಂದು ಲ್ಯಾಂಡ್ ಆಗುತ್ತೆ. ಓವರ್ ಆಲ್ ಆಗಿ machinery cost will be 13 crore 33 lakhs at the end of the day. ಅಂದರೆ ಇದು 7 ವರ್ಷಕ್ಕೆ ರೆಂಟಲ್ ಮಾಡಲ್ನ ಅಪ್ಲೈ ಮಾಡಿದರೆ. ಈಗ ಇನ್ನೊಂದು ನಾನು ರಿಸರ್ಚ್ ಮಾಡಿದಾಗ ಹುಬ್ಳಿ ಮತ್ತು ಧಾರವಾಡದಲ್ಲಿ ಇದೇ ಥರ ಸ್ವೀಪಿಂಗ್ ಮಿಷಿನ್ಗಳನ್ನ 2 ಮಿಷಿನ್ಗಳನ್ನ ಖರೀದಿ ಮಾಡ್ತಾರೆ. ಆ ಮಿಷಿನ್ಗಳ ಬೆಲೆ ಬಂದು 1 ಕೋಟಿ 45 ಲಕ್ಷ ಒಂದು ಮಿಷಿನ್ನ ಕಾಸ್ಟ್. ಅಂದರೆ ಎಷ್ಟಾಯಿತು? 2 ಕೋಟಿ 90 ಲಕ್ಷ ಆಯಿತು 2 ಮಿಷಿನ್ಗೆ. ಇದು ಹುಬ್ಳಿ ಧಾರವಾಡದಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಈ ಹಿಂದೆ BBMPನೇ ಪ್ರೊಕ್ಯೂರ್ಮೆಂಟ್ ಮಾಡ್ತಾರೆ. 17 ಮಿಷಿನ್ಗಳನ್ನ ಪ್ರೊಕ್ಯೂರ್ ಮಾಡಿದಂಥ ಸಂದರ್ಭದಲ್ಲಿ ಅದರ ಮಿಷಿನರಿ ಕಾಸ್ಟ್ 17 ಮಿಷಿನ್ದು 23 ಕೋಟಿ ಅಂತಕ್ಕಂಥದ್ದನ್ನ ತೋರಿಸಿದ್ದಾರೆ ನಮಗೆ. ಅದರ ಕಾಸ್ಟ್ನ ಎಷ್ಟು? 17 ಮಿಷಿನ್ಗೆ 23 ಕ್ರೋರ್ಸ್. ಹುಬ್ಳಿ ಧಾರವಾಡ ಅಂದರೆ ಇಲ್ಲಿಗೆ ಹುಬ್ಳಿ ಧಾರವಾಡದಲ್ಲಿ 1 ಕೋಟಿ 45 ಲಕ್ಷಕ್ಕೂ ಮಿಷಿನ್ ಖರೀದಿ ಮಾಡಿದ್ದಾರೆ. ಇದೇ BBMP procurement ಮಾಡಿದಾಗ 17 ಮಿಷಿನು 23 ಕೋಟಿ ಅಂದರೆ ಮತ್ತೆ ಡಿವೈಡೆಡ್ ಬೈ ಮಾಡಿದ್ರೆ 1 ಕೋಟಿ 35 ಲಕ್ಷ ಒಂದು ಮಿಷಿನ್ ಕಾಸ್ಟ್ ಆಗುತ್ತೆ. ಎಷ್ಟು? 1 ಕೋಟಿ 35 ಲಕ್ಷ. ಈ ಹಿಂದೆ BBMPನೇ ಖರೀದಿ ಮಾಡಿರೋದು. ಈಗ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ, ನೀವು ಎಲ್ಲ ಸ್ಪೆಸಿಫಿಕೇಶನ್ಸ್ನು ಕೂಡ ಮೀಟ್ ಮಾಡಬೇಕು. One of the toppest sweeping ಮಿಷಿನರಿನ ನಾವು ಖರೀದಿ ಮಾಡಬೇಕು ಅನ್ನೋದಾದರೂ ಕೂಡ ಬಹುಶಃ ಅದರಲ್ಲಿ ಅಡಿಷ್ನಲ್ ಆಗಿ ಒಂದಷ್ಟು ಕಂಟೈನರ್ಸ್ ಬರ್ತದೆ, ಇನ್ನೊಂದಷ್ಟು ಕೆಲವೊಂದಷ್ಟು ಆಸ್ಪೆಕ್ಟ್ಗಳು ಮೀಟ್ ಆಗ್ತದೆ ಆ ಸ್ಪೆಸಿಫಿಕೇಶನ್ನಲ್ಲಿ. So 3 crores is the maximum value which you can fix for the procurement of sweeping machine.
ನಾನು 1.5 ಕೋಟಿನೂ ಹೇಳ್ತಾ ಇಲ್ಲ, 1.35 ಹೇಳ್ತಾ ಇಲ್ಲ, 1.45 ಹೇಳ್ತಾ ಇಲ್ಲ. ಯಾಕೆಂದರೆ 1.35 BBMP ತಗೊಂಡಿದ್ದಂಥದ್ದು, 1.45ಗೆ ಹುಬ್ಳಿ ಧಾರವಾಡದಲ್ಲಿ ತಗೊಂಡಿದ್ರು. ನಾನು ಒಂದು ಹೆಜ್ಜೆ ಮುಂದೋಗಿ ಟಾಪೆಸ್ಟ್ ಸ್ಪೆಸಿಫಿಕೇಶನ್ಸ್ನ ಗುರುತಿಸಿ ಮಾತಾಡೋದಾದರೆ 3 ಕೋಟಿ ರೂಪಾಯಿ ಅದರ ಬೆಲೆ ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ಅಲ್ಲಿಗೆ 46 ಮಿಷಿನ್ಗಳನ್ನ ಖರೀದಿ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಮುಂದಾಗಿದ್ದಾರೆ. ಸೊ 46 ಇಂಟು 3 ಏನಾಯಿತು ಮ್ಯಾಥಮೆಟಿಕ್ಸು? ಬಹುಶಃ ಒಂದು ಹತ್ತತ್ರ ಒಂದು 150 ಕೋಟಿ ರೂಪಾಯಿ ವೆಚ್ಚ ಆಗ್ಬೋದೇ? 138. ಸರಿ, ಪ್ರಿಸೈಸ್ಲಿ ಆರ್ ಸ್ಪೆಸಿಫಿಕಲಿ ಹೇಳೋದಾದರೆ ನೀವು 138 ಕೋಟಿ ಅಂತಲೇ ಅಂದ್ಕೋಣ, ಇಲ್ಲ 150 ಕೋಟಿ ಅಂತಲೇ ಅಂದ್ಕೊಳ್ಳೋಣ. ಈಗ 150 ಕೋಟಿಗೆ ನೀವು ಈ ಮಿಷಿನ್ರ ಖರೀದಿ ಮಾಡಬೇಕಾದಂಥದ್ದು ಆಗಬೋದಾದಾಗ ನೀವು 7 ವರ್ಷಕ್ಕೆ ಇದನ್ನು 613 ಕೋಟಿ ರೂಪಾಯಿ, 613 ಕ್ರೋರ್ ರುಪೀಸ್ಗೆ ರೆಂಟಲ್ ಮಾಡೆಲ್ನ ಅಪ್ಲೈ ಮಾಡುವಂಥ ಅವಶ್ಯಕತೆ ಏನಿತ್ತು? ಯಾಕೆಂದರೆ ಈ ರೆಂಟಲ್ ಮಾಡಲ್ ಅಪ್ಲೈ ಮಾಡ್ತಾ ಇದ್ದಂಗೆ ಏನಾಗುತ್ತೆ, machinery cost will be 13 crore 33 lakhs in 7 years. ಪ್ರತಿ ವರ್ಷನೂ ನೀವು ಅದನ್ನು ಡಿವೈಡ್ ಮಾಡೋದಾದ್ರೂ 1 ಕೋಟಿ 90 ಲಕ್ಷ. ಸೊ 3 ಕೋಟಿಗೆ ಸಿಗುವಂಥ ಮಿಷಿನ್ರಿ, 46 ಮಿಷಿನ್ರಿ ಇಂಟು ಗಂಗಾಧರಣ್ಣ ಹೇಳ್ದಂಗೆ 138 ಬಿಟ್ಬಿಡೋಣ, 150 ಕ್ರೋರ್ಸ್ನೇ ಇಟ್ಕೊಳ್ಳೋಣ. ಒಂದು ಸರ್ಕಾರಕ್ಕೆ ವ್ಯಾಲ್ಯೂ ಅಡಿಷನ್ ಆಯಿತು, ಸರ್ಕಾರಕ್ಕೆ ಒಂದು ಅಸೆಟ್ ಆಯಿತು. ಆದರೆ ಇವತ್ತು ನೀವು ಕಾಂಟ್ರಾಕ್ಟ್ ಬೇಸಿಸ್ಸು, ಈ ರೆಂಟಲ್ ಬೇಸಿಸ್ ನೀವು ಕೊಡೋದ್ರಿಂದ ಮಿಷಿನ್ರಿನೂ ಕೂಡ ಇವತ್ತು ಸರ್ಕಾರದ್ದಾಗಿರ್ಲಿಕ್ಕಿಲ್ಲ. ಸಿ, ಅದ್ರ ಮುಂದುವರೆದ ಭಾಗವಾಗಿ ನಾನು ಒಂದೆರಡು ಪಾಯಿಂಟ್ ಹೇಳ್ತೇನೆ. ಒಪೆಕ್ಸ್ ಮಾಡಲು, ಕೇಪೆಕ್ಸ್ ಮಾಡಲ್ ಬಗ್ಗೆನೂ ನಾನು ಚರ್ಚೆ ಮಾಡ್ತೀನಿ. ಸಿ, ಆಪರೇಷನ್ ಎಕ್ಸ್ಪೆಂಡಿಚರ್ ಅಂತ ಒಪೆಕ್ಸ್ ಮಾಡೆಲ್ ಬಗ್ಗೆ ನಾವೇನು ಹೇಳ್ತೀವಿ ಇಲ್ಲಿ, ಅದನ್ನು ಕೂಡ ನಿಮಗೆ ಒಂದು ಸಣ್ಣದಾಗೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೆ ಓದ್ಬಿಡ್ತೀನಿ. ಆಪರೇಷನ್ ಕಾಸ್ಟ್ ಏನಾಗುತ್ತೆ ನೀವೇ ಪರ್ಚೇಸ್ ಮಾಡಿದ್ರೆ ಸ್ವತಃ ಮಿಷಿನ್ನ ಸರ್ಕಾರ ಅನ್ನೋದು, ಕ್ರೂ ಅಂದರೆ ಆಪರೇಟರು, ಡ್ರೈವರು, ಹೆಲ್ಪರು, ಅವ್ರಿಗೆ ಒಂದು 5ರಿಂದ ಒಂದು 8 ಲಕ್ಷ ರೂಪಾಯಿ, ಮತ್ತು ಫ್ಯೂಯಲ್ ಆ್ಯಂಡ್ ಕನ್ಸ್ಯೂಮಬಲ್ಸು ಅದು 2ರಿಂದ 4 ಲಕ್ಷ ರೂಪಾಯಿ, ಮತ್ತು AMC ಅಂದರೆ ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದಕ್ಕೆ AMC contracts ನಾವೇನು ಕೊಡ್ತೀವಿ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅಂತ ಏನು ಕರಿತೀವಿ, ಸೊ ಅವ್ರಿಗೆ ಅರೌಂಡ್ 10 to 15 lakhs ಅಂತ ಅಂದ್ಕೊಳ್ಳೋಣ. ಆ್ಯಂಡ್ ರಿಪೇರ್ಸು, ಇನ್ಶೂರೆನ್ಸು, ಟೈರ್ಸು ಇತ್ಯಾದಿ ಸೇರಿದಂತೆ 2ರಿಂದ 5 ಲಕ್ಷ. ಮತ್ತು ಓವರ್ ಹೆಡ್ಸು, ಡೆಪೋ ಕಾಸ್ಟ್ಸು ಇದು 1ರಿಂದ 3 ಲಕ್ಷ ರೂಪಾಯಿ. ಅಂದರೆ ಇಲ್ಲಿ ಟೋಟಲ್ಲು ಈಗ ಒಪೆಕ್ಸು ಆಪರೇಷನಲ್ ಎಸ್ಟಿಮೇಷನ್ ಬಂದ್ಬಿಟ್ಟು ನಮಗೆ ಒಂದು 26 ಲಕ್ಷ ರೂಪಾಯಿ ಬೀಳುತ್ತೆ. Here and there ಒಂದು 5 to 10% variation ಅಂತಾನೆ ಅಂದ್ಕೊಳ್ಳೋಣ.
ತದನಂತರ ಇವಾಗ ಕೇಪೆಕ್ಸ್ ಮಾಡೆಲ್ ಬಗ್ಗೆ ನಾವು ಮಾತಾಡೋದಾದರೆ, ಈಗ 3 ಕೋಟಿ ರೂಪಾಯಿ ನಾವು ಒಂದು ಮಿಷಿನರಿನ ಖರೀದಿ ಮಾಡ್ತೀವಿ ಅಂದರೆ, ಅಫ್ಕೋರ್ಸ್ ಅದರ ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಬಂದ್ಬಿಟ್ಟು ಒಂದು 10 ವರ್ಷ ಸ್ವಾಭಾವಿಕವಾಗಿ ಈಗ ನಾವೇ ಯಾವುದಾದ್ರೂ ಒಂದು ಗಾಡಿ ತಗೊಂಡ್ರೆ ಒಂದು 5 ವರ್ಷಕ್ಕೋ 10 ವರ್ಷಕ್ಕೋ ರೆಗ್ಯುಲರ್ ನಾವು ಮೇಂಟೆನೆನ್ಸು ಮಾಡಬೇಕು. ಅದನ್ನೇ ಇವಾಗ AMC ಬರೋದು ಅದಕ್ಕೋಸ್ಕರನೇ, ಮೇಂಟೆನೆನ್ಸ್ ಮಾಡೋದಕ್ಕೆ, ಅದಕ್ಕೋಸ್ಕರನೇ ಅವ್ರಿಗೂ ಕಾಂಟ್ರಾಕ್ಟ್ ಕೊಡೋದು ಗೌರ್ಮೆಂಟು. ಈಗ ನಮ್ಮ ಗಾಡಿಗಳೇ ಪ್ರತಿನಿತ್ಯ ರನ್ ಆಗ್ತಾ ಇರುತ್ತೆ, ಸರ್ವಿಸ್ ಮಾಡ್ತಾ ಇರ್ತೀವಿ, ಮತ್ತೊಂದು ಮಗದೊಂದು, ಇದೆಲ್ಲ ಬದಿಗೆ ಹೇಳೋಣ. ಆಯಿತು, 10 ಇಯರ್ಸ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಅಂದ್ಕೊಳ್ಳೋಣ ಆ ಮಿಷಿನ್ರಿದು. ಆ 10 ವರ್ಷ ನಾವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದ್ಕೊಂಡ್ರು ಕೂಡ ಪ್ರತಿ ವರ್ಷ ನಮಗೆ ಒಂದು 30 ಲಕ್ಷ ಡಿಪ್ರಿಸಿಯೇಷನ್ ಕಳೆದ್ಬಿಡಿ ಆ ಕೇಪೆಕ್ಸಲ್ಲಿ. ಎಷ್ಟು? 3 ಕೋಟಿ ಮಿಷಿನ್ರಿಗೆ 10 ವರ್ಷಕ್ಕೆ ಒಂದು 10% ನೀವು ಕಳೆದು ಬಿಡಿ, 30 ಲಕ್ಷ ಡಿಪ್ರಿಸಿಯೇಷನ್ನೇ ಕಳೆದು ಬಿಡಿ. ನೀವಿಷ್ಟು ಕಳೆದ್ರೂ ಕೂಡ ವರ್ಷ ಇಡೀ ನೀವು ಲೆಕ್ಕಾಚಾರ ಮಾಡಿದ್ರೆ, because I am talking this on annual note. ಇವಾಗ ನಾನೇನು ಕೇಪೆಕ್ಸು ಮತ್ತು ನನಗೆ ಒಪೆಕ್ಸ್ ಮಾಡಲ್ ಬಗ್ಗೆ ಚರ್ಚೆ ಮಾಡಿದೆ, ಇದು ನಾನು ಪ್ರತಿ ವರ್ಷದ ಮಾತಾಡ್ತಾ ಇದ್ದೀನಿ, ಒಂದೊಂದು ವರ್ಷದ ಮಾತಾಡ್ತಾ ಇದ್ದೀನಿ. It is annual. So ಇವಾಗ ನಿಮಗೆ ಕೆಪೆಕ್ಸ್ ಒಪೆಕ್ಸ್ ಮಾಡೆಲ್ನ ನಾವು ಮುಂದಿಟ್ಟು ಮಾತಾಡೋದಾದರೆ 1 ಕೋಟಿನೂ ಕೂಡ ನಾವು ಗಡಿಯನ್ನು ಮುಟ್ತಾ ಇಲ್ಲ ಇಲ್ಲಿ. ವೇರಿನ್ ನೀವು ಈ ರೆಂಟಲ್ ಕಾಂಟ್ರಾಕ್ಟ್ ಮಾಡೆಲ್ನ ಅಪ್ಲೈ ಮಾಡಿದರೆ ನಿಮಗೆ 1 ಕೋಟಿ 90 ಲಕ್ಷ ರೂಪಾಯಿ ಹೋಗ್ತಾ ಇದೆ ಪ್ರತಿ ವರ್ಷ. 7 ವರ್ಷಕ್ಕೆ 13 ಕೋಟಿ 33 ಲಕ್ಷ ಗಡಿಯನ್ನು ಮುಟ್ಟುತ್ತೆ. ನಿಮ್ಗೆ ಅಸೆಟ್ ಬಿಲ್ಡ್ ಆಗ್ತಾ ಇಲ್ಲ. It is a liability, it is a pure liability. ನೀವು ಜಸ್ಟ್ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕಟ್ತಾ ಹೋಗ್ತಾ ಇದ್ದೀರಾ. ವೆರಿನ್ ಅಟ್ಲೀಸ್ಟ್ ಇದು ಸರ್ಕಾರಕ್ಕೆ ಒಂದು ವ್ಯಾಲ್ಯೂ ಅಡಿಷನ್ ಆಗುತ್ತೆ, ಒಂದು ಅಸೆಟ್ ಆಗಿ ಒಂದು ಪರಿವರ್ತನೆ ಆಗ್ತದೆ. And at the same time ಇವಾಗ ಇನ್ನೊಂದು 26 ಈ ಸ್ವೀಪಿಂಗ್ ಮಿಷಿನ್ಗಳು BBMP ಯಾರ್ಡ್ಗಳಲ್ಲಿ ಬಿಸಾಕಿದ್ದಾರೆ ಅಂತ ಕೇಳಿದೆ. ಅಂದರೆ ಅದು ಸೈಡಲ್ಲಿ ನಿಲ್ಲಿಸಿದ್ದಾರೆ, ಅದು ಯಾಕೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ. I mean, ಇದಕ್ಕೆ ಯಾರಾದರೂ ಸೀರಿಯಸ್ ಆಗಿ ಒಂದು ಟೆಕ್ನಿಕಲ್ ಟೀಮ್ ಯಾವುದಾದ್ರೂ ಒಂದು ವರದಿ ಮಾಡಿದಾರಾ ಅಂದರೆ ಇಲ್ಲ, ನಮಗೆ ಬಂದಿರುವಂಥ ರಿಪೋರ್ಟು ಇಲ್ಲ, BBMP officials are quoting. ಈಗ ಇದನ್ನು ನಾವು ರಿಪೇರಿ ಮಾಡಬೇಕು ಅಂದರೆ ಒಂದು 4ರಿಂದ 6 ಕೋಟಿ ರೂಪಾಯಿಯಷ್ಟು ಹಣಕಾಸು ವೆಚ್ಚ ಆಗಬಹುದು ಅಂತ BBMP officials ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ನಮಗೆ ಬಂದಿರತಕ್ಕಂಥ ಮಾಹಿತಿ. ಈಗ ಆ 26 ಮಿಷಿನು 4ರಿಂದ 5 ಕೋಟಿ ರೂಪಾಯಿಗೆ ನೀವು ಅದನ್ನು ಸರಿಪಡಿಸ್ಕೊಂಡು, ಅಥವಾ ನನಗೆ ಗೊತ್ತಿಲ್ಲ ಇನ್ನೂ ಏನಾದ್ರೂ ಕೂತ್ಕೊಂಡು ಒಂದು ಸ್ವಲ್ಪ ಕಮ್ಮಿ ಮಾಡಿ ಕೂತು ಒಂದು ಒಳ್ಳೆ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.